ರಾಜಕಾರಣ ಮಾಡಿ ರಾಜಕಾರಣ ಮಾಡ್ ಯಿ ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಈ ಎದುರಿಕೆಗೆ ಈ ಇದಕ್ಕೆ ನನ್ನ ಎಮ್ ಎಲ್ ಎನ್ ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿ ಧ್ವಜಾಡ್ತೀನಿ ನೀವೇನ್ ಬೇಕಾದ್ರೂ ಮಾಡಿ ನಾವ್ ಏನೋ ಪಾಪ ಅವರು ನನ್ಗೆ ಗೊತ್ತಿದ್ರು ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ಕೊಂಡು ಸಹಾಯ ಮಾಡೋರು ಅಂತ ಈಗ ಇವ್ರು ನಿನ್ ಪರ ಇಲ್ಲ ಯಾವ್ದು ಇಷ್ಟು ಯಾವನು ಅಡ್ಮಿಷನ್ ಮಾಡ್ದ ಅವನಿನ್ ನಿನ್ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಕೊಡ್ಸಿದ್ರಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಯಾರು ನಿಮ್ ಪರ ಯಾವ ಇಲ್ಲ ನಿಮ್ ಪರ ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡಬೇಕು ಅಂದ್ರೆ ಬಹಳ ಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳ್ಕೊಳ್ಳಿ ನಾನ್ ನಿಮ್ಗೆ ಹೇಳೋದು ಇಷ್ಟ ಆಗ್ತದೆ ಕಾನೂನು ಚೌಕಟ್ಟಿನಲ್ಲಿ ಏನು ಏನ್ ಸಹಾಯ ಮಾಡಬೇಕು ನಾವು ಮಾಡಕ್ ತಯಾರಿದ್ದೀನಿ ನಾನು ಏಕೆಂದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿ ಒಂದು ತೀರ್ಮಾನ ತಗೊಂಡಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲ ಅಕ್ಟಿಶನ್ ನಿನ್ನೆ ಕೂಡ ನಾನು ರಾಜಕಾರಣ ಮಾಡಿ ರಾಜಕಾರಣ ಮಾಡ್ಕೋ ಯಾರು ಬೇಡ ಅಂತ ನಾನು ಅಂತ ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಈ ಹೆದರಿಕೆಗೆ ಈ ಇದಕ್ಕೆ ನನ್ನ ಎಂ ಎಲ್ ಎನ ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿಂದ ನೀವೇನ್ ಬೇಕಾದ್ರೂ ಮಾಡ್ತೀವಿ ನಾವ್ ಏನೋ ಪಾಪ ಅವನು ನನ್ಗೆ ಗೊತ್ತಿದ್ವಿ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ಕೊಂಡು ಸಹಾಯ ಮಾಡೋರು ಅಂತ ಈಗ ಇವ್ರು ನಿನ್ ಪರ ಇಲ್ಲ ಯಾವ್ ಇಶ್ಯೂ ಯಾವನು ಅದ್ಮಿಷನ್ ಮಾಡ್ದ ಅವ್ನಿಂಗ್ ಪರನ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಪರ್ಸೆಂಟ್ ಅಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಪರನಾ ಯಾರ ನಿಮ್ ಪರ ಯಾವನು ಇಲ್ಲ ನಿಮ್ ಪರ ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡ್ಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಕೊಡ್ಬೇಕು ಅಂದ್ರೆ ಬಹಳ ಕಷ್ಟ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರಬೇಕು ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ತಿಳ್ಕೊಳ್ಳಿ ನಾನ್ ನಿಮ್ಗೆ ಹೇಳೋದು ಇಷ್ಟೇ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡಬೇಕು ನಾನು ಮಾಡಕ್ ತಯಾರಿದ್ದೀನಿ ನಾನು ಹೇಗಿದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿಗೆ ಒಂದು ತೀರ್ಮಾನ ತಗೊಂಡಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲಾ ಅಕಿಂಕ್ಷ ನಿನ್ನೆ ಕೂಡ ನಾನು ರಾಜಕಾರಣ ಮಾಡಿ ರಾಜಕಾರಣ ಮಾಡ್ಬೇಕು ಯಾರೇ ಅಂತ ನಾನು ಹೇಳ್ತಾ ಇದ್ದೀನಿ ಕೇಳಿ ಗೌರವ ಕೊಟ್ಟು ಇಲ್ಲಿ ಬಂದು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ ಈ ಈ ಇದಕ್ಕೆ ನನ್ನ ಎಮ್ ಎಲ್ ಅವಮಾನ ಮಾಡಿ ಎದುರುಗಡೆ ಮಾತಾಡಿದ್ರೆ ನಾನು ಇಲ್ಲಿ ಓದಾಡ್ತೀನಿ ನೀವೇನ್ ಬೇಕಾದ್ರೆ ಮಾಡಿ ನಾವ್ ಏನೋ ಪಾಪ ನನ್ಗೆ ಗೊತ್ತಿಲ್ಲ ಎಷ್ಟು ನನ್ನ ಟೈಮ್ ವೇಸ್ಟ್ ಮಾಡಿಸಿದ್ದಾರೆ ಎಷ್ಟು ಮಾತಾಡಿದ್ದಾರೆ ಎಷ್ಟು ನಿಮ್ಗೆ ಅನುಕೂಲ ಆಗ್ಬೇಕು ಅಂತ ಒಬ್ಬ ಶಾಸಕ ಆಯ್ತು ಸಹಾಯ ಮಾಡೋರು ಅಂತ ಈಗ ಇವ್ರು ನಿನ್ ಪರ ಇಲ್ಲ ಯಾವ ಯಾವ ಅಡ್ಮಿಷನ್ ಮಾಡ್ದ ಅವ್ನ ಪರನಾ ಯಾರು ಬಿಜೆಪಿ ಗೌರ್ಮೆಂಟ್ ನಲ್ಲಿ ಇದನ್ನ ದುಡ್ಡು ಕೊಡ್ಸಲ್ಲ ಒಂದ್ ಕೋಟಿ ರೂಪಾಯಿ ಅವ್ರು ನಿಮ್ ಪರನಾ ಯಾರ ನಿಮ್ ಪರ ಯಾವ ಇಲ್ಲ ನೀನ್ ಪರ ಏನಾದ್ರು ನಿಮ್ಗೆ ಏನಾದ್ರು ಜೀವ ಕೊಡಬೇಕು ನಿಮ್ಗೆ ಏನಾದ್ರು ಒಳ್ಳೆ ಪರಿಹಾರ ಮಾಡಬೇಕು ಅಂದ್ರೆ ಬಹಳ ಕೃಷ್ಣ ಇವತ್ತು ನಿಮ್ಗೋಸ್ಕರ ಹೋರಾಟ ಮಾಡ್ತಾ ಇರೋದು ಯಾರು ಹೋರಾಟ ಮಾಡ್ತಾ ಇಲ್ಲ ಅಂತ ಹೇಳ್ಕೊಳ್ಳಿ ನಾನ್ ನಿಮ್ಗೆ ಇಷ್ಟೇ ಕಾನೂನು ಚೌಕಟ್ಟಿನಲ್ಲಿ ಏನ್ ಸಹಾಯ ಮಾಡಬೇಕು ನಾನು ಮಾಡಕ್ ತಯಾರಿದ್ದೀನಿ ನಾನು ಹೇಗಿದ್ರೆ ಇದು ಕಾನೂನು ಇದು ಏನೇ ತೀರ್ಮಾನ ತೆಗೆದುಕೊಂಡ್ರು ಬರೀ ಬಿಡದಿ ಒಂದು ತೀರ್ಮಾನ ತಗೋಬೇಕಾಗುವುದಿಲ್ಲ ಇಡೀ ರಾಜ್ಯದ ಎಲ್ಲಾ ಕ್ಯೂಚನಿಗೆ ನಿನ್ನೆ ಕೂಡ ನಾನು